ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ಎಲ್ಲರಿಗೂ ನಮಸ್ಕಾರ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಮಂಡ್ಯ ಅಂತ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು, ನನ್ನ ಹೃದಯ ಬಡ್ಕೊಳ್ಳೋ ಅಂಥದ್ದು ದೈವಾಂಶ ಸಂಭೂತ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ನಮ್ಮ ಹೆಮ್ಮೆಯ ಮೊದಲ ಕನ್ನಡಿಗ ದಿವಾನ ಸರ್ ಎಂ ವಿಶ್ವೇಶ್ವರಯ್ಯನವರು. ಹೌದು ರೀ, ಕನ್ನಡಿಗ ಮೊದಲ ದಿವಾನ ಸರ್ ಎಂ ವಿಶ್ವೇಶ್ವರಯ್ಯನವರು, ರಂಗಾಚಾರ್ಲು, ಶೇಷಾದ್ರಿಯರು, ಇವರೆಲ್ಲ ಆದಮೇಲೆ ಮಾಧವರಾಯರು, ಆನಂದರಾಯರು, ಇವರೆಲ್ಲ ಆದಮೇಲೆ ಬಂದಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯರು ಮೊದಲ ಕನ್ನಡಿಗ ದಿವಾನರು. ಅವರಿಬ್ಬರನ್ನ ನೆನೆಸ್ಕೊಂಡು ನನ್ನ ಹೃದಯ ಬಡ್ಕೊಳ್ಳುತ್ತೆ. ಈ ಮಂಡ್ಯದ ಜನ, ಮಂಡ್ಯದ ನೆಲ ಅವರಿಬ್ಬರಿಂದ ಪುನೀತವಾಗಿದೆ. ಅಂಥ ಮಂಡ್ಯದ ನೆಲದಲ್ಲಿ ಇವತ್ತು ನಾವು ನಿಂತಿದ್ದೇವೆ. ಮಂಡ್ಯದಲ್ಲಿ ಬೀದಿ ಬದಿಯ ಕಥೆಗಳು, ಬೀದಿಯಲ್ಲಿ ಅರಳುವ ಬದುಕು ಹೇಗಿರುತ್ತೆ, ಮಂಡ್ಯದ ಜನ ಹೇಗೆಲ್ಲ ಜೀವನ ಮಾಡ್ತಾ ಇದ್ದಾರೆ, ಹೇಗೆ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ, ಹೇಗೆ ತಮ್ಮ ಕಷ್ಟ ನಷ್ಟಗಳನ್ನು ಎದುರಿಸಿ ಕಾಲೂರಿ ನಿಂತು ಬಡಿದಾಡಿ ಒಂದು ಬದುಕನ್ನು ಕಟ್ಟಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇವೆಲ್ಲವನ್ನು ನಾವು ಒಂದು ಸಣ್ಣ ಪುಟ್ಟದಾದಂಥ ಚಹಾ ಮಾರುವ ಅಂಗಡಿಯಿಂದ ಶುರು ಮಾಡೋಣ. ಚಹಾ ಮಾರ್ತಲೇ ನಮಗೊಂದು ಅದ್ಭುತವಾದಂಥ ಸಂದೇಶವನ್ನು ಕೊಡ್ತಾರೇನೋ ಅನ್ನೋಂಥ ಒಂದು ಕುತೂಹಲ, ಅದನ್ನು ಕೇಳೋಣ ಬನ್ನಿ. ಇನ್ಯಾಕೆ ತಡ, ಅವರನ್ನು ಮಾತಾಡ್ಸೋಣ ಬನ್ನಿ. ಚಂದ್ರು ಅವರೇ, ಒಂದೇ ಸಮ ಈ 3 ಅಡಿ 6 ಅಡಿಯಲ್ಲಿ ನಿಂತ್ಕೊಂಡು ಬೆಳಗಿಂದ ಸಂಜೆವರೆಗೆ ಟೀ ಮಾಡ್ತಿರಲ್ಲ, ಸಾಕಪ್ಪ ಇದು ಅನ್ಸ್ಲಿಲ್ವಾ?
ಹೇಳಿ ಸರ್. ಇಲ್ಲ ಸರ್, ಇಲ್ಲಿ ಶಿಫ್ಟ್ ಆಗ್ತೀವಿ ನಾವು.
ಹಾಂ
ಬೆಳಿಗ್ಗೆ ಒಬ್ಬ ನಮ್ಮ ತಮ್ಮ ಒಬ್ಬರು ಬರ್ತಾರೆ, 5-4 ಗಂಟೆಗೆ ಓಪನ್ ಆಗುತ್ತೆ ಇದು.
ಹಾಂ ಹಾಂ
4 ಗಂಟೆಯಿಂದ 9 ಗಂಟೆ ಗಂಟ ಅವ್ರು ಹೋಗ್ತಾರೆ.
ಹ್ಞೂ
ತಿರ್ಗಿ 9 ಗಂಟೆ 11:30ಗೆ ನಾವು ಹೋಗ್ತೀವಿ. ಎಲ್ಲ ಶಿಫ್ಟ್ ಆಗ್ತೀವಿ. 3 ಜನ 4 ಜನ ಇದ್ದೀವಿ, ಎಲ್ಲ ಶಿಫ್ಟ್ ಆಗ್ತೀವಿ ಸಂಜೆ ಟೈಮು. ಏನು ಆ ಥರ ಏನು ಇದೇನು ಆಗಲ್ಲ.
ಎಷ್ಟು ವರ್ಷದಿಂದ ಇದು?
ನಾವು 25 ವರ್ಷದಿಂದ ಮಾಡ್ತಾಯಿದ್ದೀವಿ.
25 ವರ್ಷಕ್ಕೆ ಮುಂಚೆ ಏನು ಮಾಡ್ತಾಯಿದ್ರಿ?
ನಾವು ತರಕಾರಿ ಅಂಗಡಿ ಮಾಡ್ತಿದ್ವಿ, ತರಕಾರಿ ವ್ಯಾಪಾರ ಮಾಡ್ತಾಯಿದ್ವಿ.
ಹಾಂ ಹ್ಞೂ ಹಾಂ ಇಲ್ಲಿ ಟೀ ಅಂಗಡಿ ಇಡಬೇಕು ಅಂತ ಹೆಂಗೆ ನಿಮಗೆ ಐಡಿಯಾ ಬಂತು?
ಇವಾಗ ತೊಗೊಂಡಿದ್ವಿ. ಫಸ್ಟೇ ಇತ್ತು ಟೀ ಇದು ಅವ್ರ ಹತ್ರ ನಾವು ತೊಗೊಂಡು ಇದು ಮಾಡಿದ್ವಿ.
ಇತ್ತು. ಹಾಂ ಹಾಂ. ಈಗ ತರಕಾರಿ ಮಾರ್ತಿದ್ರಿ, ಇದಕ್ಕಿದ್ದಂಗೆ ಟೀ ಮಾಡೋದು ಹೆಂಗೆ ಕಲಿತ್ರಿ?
ಆಮೇಲೆ ಸ್ನೇಹಿತರೆ ಕಳಿಸ್ಕೊಟ್ರು, ಮಗಣ ಅಂದ್ಬಿಟ್ಟವರು, ಅವರೇ ನಮ್ಗೆ ಕಳಿಸ್ಕೊಟ್ರು, ಅವರೇ ನಮ್ಮ ಗುರುಗಳು, ಅವರೇ ಕೊಟ್ಟಿದ್ದು ನಮ್ಮ ಅಂಗಡಿ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಕೊಟ್ಟು ನಾವು ಮುಂದಕ್ಕೆ ಬೆಳೆ ಇದಾಗಿದ್ದು.
ಈಗ ಇಷ್ಟು ಜನ, ಈಗ ನಾನು ನೋಡ್ತಾ ಇದ್ದೀನಿ, ನೂರಾರು ಜನ ಬರ್ತಾರೆ, ಟೀ ಕುಡಿತಾರೆ, ಕಾಫಿ ಕುಡಿತಾರೆ, ಸಿಗರೇಟ್ ತಗೋತಾರೆ, ಇನ್ನೊಂದು ತಗೋತಾರೆ. ಇವ್ರು ಕರೆಕ್ಟಾಗಿ ದುಡ್ಡು ಕೊಡ್ತಾರೆ ಅನ್ನೋದು ನಿಮಗೆ ಹೆಂಗೆ ಗೊತ್ತಾಗುತ್ತೆ?
ಎಲ್ಲ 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 ನಮ್ಗೇನಪ್ಪ ಅಂದರೆ ಎಲ್ಲ ನಮ್ಮ ಸ್ನೇಹಿತರೆ, ಯಾರು ಏನು ಇದು ಇವತ್ತಿಲ್ದವ್ರು ನಾಳೆಗೆ ಬಂದು ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ, ಆ ಥರ ಏನಿಲ್ಲ.
ಹಾಂ ಹ್ಞೂ.
ಇವತ್ತು ಕೊಡದೆ ಆಗಲ್ಲ ಅಂದ್ರೂ ನಾಳೆ ಬಂದು ವ್ಯಾಪಾರ ಮಾಡ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ.
ಬರೀ ಮಂಡ್ಯದ ಜನ ಮಾತ್ರ ಟೀ ಕುಡಿಯೋಕೆ ಬರ್ತಾರೋ?
ಇಲ್ಲ ಇಲ್ಲ, ಹೊರಗಡೆಯಿಂದ ಸರ್, ಬೆಂಗಳೂರಿಂದನೂ ಬರ್ತಾರೆ, ಬೆಂಗಳೂರು ಮೈಸೂರಿಂದನೂ ಬರ್ತಾರೆ.
ಹಾಂ.
ಬೆಂಗಳೂರಿಂದ ಫಸ್ಟ್ ಇವಾಗ ಒಂದು ಸ್ವಲ್ಪ ಇದಾಗೋಯ್ತು, ಆ ನ್ಯಾಷನಲ್ ಹೈವೇ ಇದ್ಮೇಲೆ ನ್ಯಾಷನಲ್ ಹೈವೇಲಿ ಹೊರ್ಟೋಗ್ತಾರೆ. ಫಸ್ಟೆಲ್ಲ ಏರ್ಪೋರ್ಟ್ ಗಾಡಿಗಳೆಲ್ಲ ಬೆಳಗ್ಗೆ 4, 3:45, 4 ಗಂಟೆಗೆಲ್ಲ ಬಂದು ಕಾಫಿ ಕುಡ್ಕೊಂಡೆ ಹೋಗೋರು. ಇವಾಗ ಏರ್ಪೋರ್ಟ್ ಗಾಡಿಯವರು ಒಂದೊಂದ್ಸಲ ಕಾಫಿ ಕುಡಿಬೇಕಂದ್ರೆ ಬಂದೇ ಬರ್ತಾರೆ. ಬೆಂಗಳೂರಿಗೆ ಹಿಂಗೆ ಹೋಗೋರು, ಬೆಂಗಳೂರಿಗೆ ಮೈಸೂರಿಗೆ ಹೋಗೋರು ಬಂದೇ ಬರ್ತಾರೆ. ಬಂದು ಕುಡ್ಬಿಟ್ಟು ಹೋಗಿ ಹೋಗ್ತಾರೆ.
ಎಷ್ಟು ನಿಮ್ಮ ಹತ್ರ ಒಂದು ಟೀ?
15 ರೂಪಾಯಿ. ಇವಾಗ 15 ರೂಪಾಯಿ ಮಾಡಿದ್ವಿ. ಫಸ್ಟ್ 10 ರೂಪಾಯಿ ಇತ್ತು, ಈಗ 15 ರೂಪಾಯಿ ಮಾಡಿದ್ದೀವಿ.
ಹಾಂ, 15 ರೂಪಾಯಿ ಟೀ.
ಹಾಂ, ಕಾಫಿ ಟೀ ಏನೋ ತೊಗೊಳ್ಳಿ 15 ರೂಪಾಯಿ.
ಈ ಮಂಡ್ಯದ ಜನ ಜಾಸ್ತಿ ಕ್ಯಾಶ್ ಪೇಮೆಂಟ್ ಮಾಡ್ತಾರೋ UPI payment ಮಾಡ್ತಾರೋ?
ಕ್ಯಾಶ್ ಪೇಮೆಂಟ್ ಮಾಡ್ತಾರೆ, UPI payment ಮಾಡ್ತಾರೆ,
ಹ್ಞೂ, ಯಾವ್ದು ಜಾಸ್ತಿ?
ಕ್ಯಾಶ್ ಮಾಡ್ತಾರೆ.
ಸ್ನೇಹಿತರೆ, ನೀವು ಏನು ತಿಳ್ಕೊಬೋದು, ಈ ಒಂದು ವಿವಿಧ ಸ್ಥಳಗಳ ಪರಿಚಯ ಮಾಡಿಸ್ದಂಗೂ ಆಗುತ್ತೆ ಇದು. ಬೀದಿ ಬದಿಯ ಬದುಕು ಹೇಗಪ್ಪ ಅಂತಂದರೆ, ನಿಮಗೆ ಸ್ಥಳಗಳ ಜೊತೆಗೆ ಸ್ಥಳಗಳ ಇತಿಹಾಸವೂ ಬದಲಾಗುತ್ತೆ, ವರ್ತಮಾನವೂ ಬದಲಾಗುತ್ತೆ, ಜನರ ಸ್ವಭಾವನೂ ಬದಲಾಗುತ್ತೆ ಅನ್ನೋದಕ್ಕೆ ಬೆಂಗಳೂರಿನಲ್ಲಿ 98 ಜನ UPI payment ಮಾಡಿದ್ರೆ, ಮಂಡ್ಯದಂಥ ಊರುಗಳಲ್ಲಿ 98 ಜನ ಕ್ಯಾಶ್ ಪೇಮೆಂಟ್ ಮಾಡಿ. ಈಗ ನೀವು ಹೇಳಿ, ಎಷ್ಟು ಕೊಡ್ತೀರ ದಿನಕ್ಕೆ?
ದಿನಸಿಗೇನೋ ಆಗುತ್ತೆ ಸರ್, ಈಗೇನು ಕಮ್ಮಿ ಆಗುತ್ತೆ. ಒಂದ್ಸಲ 2000 ಟೀನ ಹೋಗುತ್ತೆ.
ಹ್ಞೂ,
ಏನಿಲ್ಲ, ಅದೇನು ಕೌಂಟ್ ಇಲ್ಲ, ಅದು ಮಾಮೂಲಿ ಮಾಮೂಲಿ ಹೇಳ್ತಾ ಇದೀವಲ್ಲ, 1500, 2000, 1500, 1.5, ಹಾಂ, 2000 ಟೀ ಹೋಗುತ್ತೆ.
ಅಲ್ಲಿ ನಿಮ್ಗೆ ಒಂದು ಅಂದಾಜು ಇರಬೇಕಲ್ಲ. ಹಾಂ, ಎಷ್ಟು ದಿನಕ್ಕೆ? 1,500ರಿಂದ 2,000 ಟೀ ಹೋಗುತ್ತೆ. ಯಾವ ಅಂದಾಜಲ್ಲಿ ಹೇಳ್ತೀರಾ?
ಏನು ನಾವು ಹಾಲು ತೊಗೊಳ್ತಾ ಇರ್ತೀವಿ, ಹಾಲು ವ್ಯಾಪಾರ ಮಾಡ್ತೀವಿ. ನಂದಿನಿ ಹಾಲು ಬಿಟ್ಟರೆ ಬೇರೆ ಯಾವುದೇ ಮಾಡೋದಿಲ್ಲ ನಾವು.
ಹಾಂ ಹಾಂ ಹ್ಞೂ
ಮೊದಲೆಲ್ಲ ಬ್ರ್ಯಾಂಡೆಡ್ ಹಾಕೋದು, 3 ರೋಸ್ ಟೀ ಪುಡಿ 3 ರೋಸ್ ಹಾಕೋದು.
ಹ್ಞೂ ಹ್ಞೂ ಹ್ಞೂ.
ಇನ್ಯಾವುದು ಕಮ್ಮಿ ಇದು ಮಾಡೋಕೆ ಹೋಗಲ್ಲ, ಯಾವುದು ಕಮ್ಮಿ ಇದು ಮಾಡೋಕೆ ಹೋಗಲ್ಲ. ಕ್ವಾಲಿಟಿ
ಹಾಲು ಎಷ್ಟು ತಗೋದು ದಿನ? ಎಷ್ಟು ಹಾಲು ಉಪಯೋಗಿಸ್ತೀರಿ ಇದಕ್ಕೆ?
ಒಂದು 15, ಒಂದು 20 ಕ್ರೇಟ್ ಹಾಲು ಉಪಯೋಗಿಸ್ತೀವಿ.
20 ಕ್ರೇಟ್ ಅಂದರೆ ಎಷ್ಟು ಲೀಟ್ರು?
240 ಲೀಟ್ರ್ ಆಯ್ತದೆ.
240 ಲೀಟ್ರು ದಿನ ಹಾಲು.
ಹಾಂ, ಅದು ವ್ಯಾಪಾರನೂ ಮಾಡ್ತೀವಿ ಅದನ್ನು.
ಹ್ಞೂ.
ಮಿಕ್ಕದನ್ನ ಟೀ ಕಾಫಿ ಇದು ಮಾಡ್ತೀವಿ.
ಬೆಳಗ್ಗೆ 3:45 ಬರ್ತೀರಾ?
ಹಾಂ, 3 4 ಗಂಟೆ 10 ನಿಮಿಷಕ್ಕೆಲ್ಲ ಟೀ ಕಾಫಿ ಎಲ್ಲ ರೆಡಿ ಇರ್ತದೆ,
4 ಗಂಟೆ 10 ನಿಮಿಷಕ್ಕೆ ಟೀ ಕಾಫಿ ರೆಡಿ.
ರೆಡಿ ಇರುತ್ತೆ.
ರಾತ್ರಿ
ರಾತ್ರಿ 9 ಗಂಟೆ ಕ್ಲೋಸ್ ಮಾಡಿಬಿಡ್ತೀವಿ.
9 ಗಂಟೆ ಕ್ಲೋಸು.
ಹಾಂ, 8:30ಗೆ ಸ್ಟಾರ್ಟ್.
ಸೊ ರಾತ್ರಿ ಬರೋರ್ಗೆ ಸಿಗಲ್ಲ, ಬೆಳಗ್ಗೆ ಬರೋರ್ಗೆ ಸಿಗುತ್ತೆ.
ಹಾಂ, ಇಲ್ಲ ಇಲ್ಲ, ಆಗಲ್ಲ. ಅಷ್ಟೊತ್ತಿಗೆ ನಾವು ಸ್ಟ್ರೈನ್ ಆಗೋಗಿರ್ತದಲ್ಲ, 9 ಗಂಟೆ ಅಷ್ಟೊತ್ತಿಗೆ ಇದಾಗಿರ್ತದಲ್ಲ.
ಹಾಂ. ಈಗ ಒಂದು ಕೆಲಸ, ಈಗ ನೋಡಿ, 25 ವರ್ಷದಿಂದ ಇದು ಮಾಡ್ತಾ ಇದ್ದೀರಾ. ಈಗ ನೀವು ಒಂದು 50 ವರ್ಷ ಆಗಿಲ್ವಾ ಈಗ?
ಆಗೈತೆ.
ಆಗಿದೆ ಅಲ್ವಾ? ಸಾಕು ಬಿಡಪ್ಪ ಗುರು, ಯಾಕ್ರಿ ಇಷ್ಟು ಬೆಳಗ್ಗೆಯಿಂದ ಅಂತ ಅನಿಸ್ತಿಲ್ವ ಯಾವತ್ತು?
ಏನು ಅನ್ಸಲ್ಲ ಸರ್, ಎಲ್ಲ ಸ್ನೇಹಿತರು ಬರ್ತಾ ಇರ್ತಾರೆ.
ಹಾಂ
ನಮ್ಗೇನಂದರೆ ನಾವು ಇಲ್ಲಿಗೆ ಬರ್ದೇ ಹೋದ್ರೆ ಒಂಥರ ಏನೋ ಒಂಥರ ಚಿಂತೆ ಆಗ್ಬಿಡ್ತದೆ.
ಹಾಂ
ಒಂದು ದಿವಸ ನಮ್ಮ ಅಂಗಡಿ ಓಪನ್ ಮಾಡ್ದೈತಂದರೆ ನಮಗೆ ಒಂಥರ ಬೇಜಾರಾಗ್ಬಿಡ್ತದೆ.
ಹಾಂ ಹ್ಞೂ
ಮುಂದೆ ನಮ್ಮನ್ನೇ ಇದು ಮಾಡ್ಕೊಂಡು ಅವಲಂಬಿ ಇದಾಗಿರ್ತಾರೆ.
ಹ್ಞೂ
ಈಗ ನಾವೇನಾದ್ರು ಓಪನ್ ಮಾಡ್ದೈತಂದ್ರೆ ಅವ್ರಿಗೂ ಬೇಜಾರಾಯ್ತದೆ, ಎಲ್ಲೋ ಎಲ್ಲಪ್ಪ ಇವರು ಅಂತ ಆ ಲೆಕ್ಕಾಚಾರದ ಆಗ್ಬಿಟ್ಟೈತೆ ಇವಾಗ.
ಯಾವತ್ತು ತಿರುಪತಿಗೆ ಹೋಗ್ಬೇಕು ಅನಿಸ್ತು, ಧರ್ಮಸ್ಥಳಕ್ಕೆ ಹೋಗ್ಬೇಕು.
ಆವಾಗ ಹೇಳ್ಬಿಟ್ಟು ಹೋಗಿರ್ತೀವಿ, ಒಂದೆರಡು ದಿವಸ ಬರಲ್ಲ ಕಣಪ್ಪ ನಾವು ಅಂತ ಅಂದ್ಬಿಟ್ಟು. ರೇರ್ ಅದನ್ನು ನಾವು ರಜಾ ಮಾಡೋದು.
ಓ, ಮದುವೆ ಬಂತು, ಮುಂಜಿ ಬಂತು.
ನಾವು ಹೇಳ್ತಾ ಇದೀವಲ್ಲ, ರೇರ್ ಅದು ರಜಾ ಮಾಡೋದು.
ಹಾಂ
ನಾವು ಯಾರು ಒಬ್ರು ನೋಡ್ಕೊತಾ ಇರ್ತಾರೆ.
ಹಾಂ. ಅಲ್ಲ, ನಿಮಗೆ ಅನ್ಸ್ಬೇಕಲ್ಲ, ಅಯ್ಯೋ ದೇವ್ರ ದರ್ಶನಕ್ಕೆ ಹೋಗೋಣ, ಏನು ಬೆಳಗಿನ ಸಂಜೆ ಗಂಟೆ ಜನಕ್ಕೆ ಟೀ ಕೊಟ್ಟರು ಕೊಟ್ಟರು.
ನಾವು ಹೇಳ್ತಾ ಇದೀವಲ್ಲ ಸರ್, ಅದನ್ನು ಯಾವಾಗಲೂ ವರ್ಷಕ್ಕೆ ಒಂದ್ಸಲಿನೋ ವರ್ಷಕ್ಕೆ ಎರಡು ಸಲ ಹೋಗ್ತೀವಿ ಅದನ್ನು.
ಹಾಂ ಹ್ಞೂ ಹಾಂ.
ಅದು ಎಲ್ಲರಿಗೂ ಹೇಳ್ಬಿಟ್ಟು ಹೋಗಿರ್ತೀವಿ. ಹೇಳ್ಬಿಟ್ಟು ಹೋಗ್ದೈತೆ ಅಂದ್ರೆ ಅವರೇ ಫೋನ್ ಮಾಡ್ತಾರೆ, ಎಲ್ಲರಪ್ಪ ಇದ್ದೀರಪ್ಪ, ಎಲ್ಲಪ್ಪ ಕಾಣಿಸ್ತಾನೆ ಇಲ್ಲಲ್ಲ ಅಂತ ಅಂದ್ಬಿಟ್ಟು.
ಓ, ಬೆಳಗ್ಗೆ 4, 4:30 ಆಗ್ಬಿಟ್ಟು ನೀವು ಬರಲಿಲ್ಲ ಅಂದರೆ ಫೋನ್ ಬರ್ತವೆ, ಎಲ್ಲಿದ್ದೀರಾ ಬನ್ನಿ ಟೀ ಮಾಡಿಕೊಡಿ ನಮಗೆ ಅಂತ.
ಹಾಂ ಹಾಂ, ಅದು ಆ ಥರ ಜನ ಇದ್ದಾರೆ.
ಆ ಥರ ಜನ ಇದ್ದಾರೆ.
ಹಾಂ,
ಹ್ಞೂ. ಈಗ ಯಾರಾದರೂ ಬರ್ತಾಯಿದ್ರು, ನಾವೇ ಬಂದ ಈಗ ಬೆಂಗಳೂರಿಂದ ಒಂದು 8-10 ಜನ ಟೀ ಕುಡಿದು ನಮ್ಗೆ ಅರ್ಜೆಂಟ್ ಆಗ್ಬಿಟ್ಟಿತ್ತು, ಮೈಸೂರಿಗೆ ಹೊಂಟೋದು, ದುಡ್ಡೇ ಕೊಡಲಿಲ್ಲ,
ಇನ್ನೊಂದು ಟೈಮ್ ಬರ್ತಿರಲ್ಲ ಸರ್, ಜ್ಞಾಪನ ಮಾಡ್ಕೊ ಕೊಡೋರು ಇರ್ತಾರೆ.
ಹಂಗೆ ಕೊಡ್ತಾರ ಬಂದು?
ಅದೇನೋ ಬಂದು ಕೊಡ್ತಾರೆ ಸರ್, ಬಂದು ಕೊಡ್ತಾರೆ ಆ ಥರ.
ಹ್ಞೂ. ಈಗ ಯಾರೋ ಯಾರೋ ಬಂದ ಈಗ ಅಣ್ಣ ನಂದು ದುಡ್ಡಿಲ್ಲ ಟೀ ಬೇಕು ಅಂತ ಏನು ಮಾಡ್ತೀರಾ?
ಅವ್ರು ಕುಡ್ಕೊಂಡು ಹೋಗ್ತಾರೆ ಸರ್, ಅವ್ರಿಗೂ ಕೊಡ್ತೀವಿ.
ಅವ್ರಿಗೂ ಕೊಡ್ತೀರಾ?
ಹಾಂ, ಅವರು ಕುಡಿ, ಏನು ಬೇಜಾರೇನಿಲ್ಲ.
ಹ್ಞೂ. ಏನು ಅವಾಗೇನು ಬೇಜಾರು ಮಕ್ಕಳಲ್ಲ. ಈಗ ಯಾರೋ ಒಬ್ಬ ಬಂದ, ಮಂಡ್ಯದ ಹುಡುಗನೇ ಬಂದ, ಅವನಂದ ನೋಡೋಣ ನಾನು ಈ ಟೀ ಹೋಟ್ಲು ಮಡಗಬೇಕು ಅಂತ ಇದ್ದೀನಿ ಇಂದ.
ಹೇಳಿ. ಹಾಂ,
ನೀವು ಆಯಿತು ಟೀ ಹೋಟ್ಲು ಮಡಗೋ ಉದ್ಧಾರ ಆಯ್ತೀಯಾ ಅಂತೀರೋ, ಬೇಡಪ್ಪ ಇದು ನನಗೆ ಸಾಕು ಅಂತೀರಾ?
ಹೇಳ್ತೀವಿ ಅವ್ರಿಗೂ, ಇರೋ ಕಷ್ಟ ನೋಡಪ್ಪ, ಎಲ್ಲ ಥರದ ಕೆಲಸ ಮಾಡ್ಕೊಂಡಿದ್ರೆ ಮಾಡು.
ಹ್ಞೂ ಹ್ಞೂ
ಈಗ ತೊಳೆಯೋರು ಬರ್ದೇ ತೊಳಿಬೇಕು, ಇಲ್ದಾರು ಮಾಡಕ್ಕೆ ಬರ್ದೇ ಇದ್ದಲ್ಲ ಮಾಡ್ಬೇಕು.
ಹ್ಞೂ
ಅದನ್ನು ಎಲ್ಲ ಥರದ್ದು ಇದ್ದರೆ ಅದನ್ನು ಮಾಡಿ, ಇದ್ರೆ ಮಾಡಕ್ಕೆ ಹೋಗ್ಬೇಡಿ, ಕೈ ಹಾಕೋಕೆ ಹೋಗ್ಬೇಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಒಬ್ಬ ಟೀ ಹೋಟ್ಲು ಓನರ್ಗೆ ಇರಬೇಕಾಗಿದ್ದು ಏನು ಕ್ವಾಲಿಫಿಕೇಷನ್ನು?
ಏನಿಲ್ಲ ಸರ್, ಸಹನೆ ಇರಬೇಕು, ಜಾಸ್ತಿ ಕೋಪ ಇರಬಾರ್ದು. ಅದೊಂದಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಏಕೆಂದರೆ ನಾವು ಒಂದೊಂದ್ಸಲಿ ಟೆನ್ಷನ್ ಆಗೋಯ್ತದೆ. ಇವಾಗ ಏನೋ ಸ್ವಲ್ಪ ಕೂಲಾಗೈತೆ, ಬಿಸಿಲು ಟೈಮಲ್ಲಿ ಇದೇನು ಮಾಡೋಕ್ಕಾಗಲ್ಲ, ಇದನ್ನು ಫುಲ್ ಬೆಂಕಿ ಆಗೋಗಿರ್ತೀವಿ. ಹಿಂದೆ ಉರಿದಾರ್ದೆ ಮುಂದೆ ಉರಿದೆ ಎಲ್ಲ ಬೆಂಕಿ. ಅವಾಗಲೂ ನಾವೇನೋ ಯಾರಿಗಾರು ಒಂದೇನೋ ಹೇಳಿರ್ತೀವಿ ಅದನ್ನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅವಾಗ ನಾವೇ ಕೂತ್ಕೊಂಡು ಯೋಚನೆ ಮಾಡ್ತೀವಿ, ಅಯ್ಯೋ ಏನೋ ತಪ್ಪು ಮಾಡಿದ್ವೇನೋ ಅಂತ ಅಂದ್ಬಿಟ್ಟು. ಅವಾಗ ನಾವು ಒಂದು ಸ್ವಲ್ಪ ಏನೋ ಸಮಾಧಾನ ಮಾಡ್ಕೊತೀವಿ ಆ ಥರ.
ಹ್ಞೂ. ಸ್ನೇಹಿತರೆ ಕೇಳಿದ್ರಲ್ಲ, ಚಂದ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೋಡಿ ಜೀವನದ ಒಂದು ಪಾರಮಾರ್ಥಿಕ ಸತ್ಯವನ್ನು ಚಂದ್ರು ಅವ್ರು ಹೇಳ್ತಾ ಇದ್ದಾರೆ. ಏನು ಪಾರಮಾರ್ಥಿಕ ಸತ್ಯ? ಮನುಷ್ಯನಿಗೆ ಜೀವನದಲ್ಲಿ ಸಹನೆ ಇರಬೇಕು, ತಾಳ್ಮೆ ಇರಬೇಕು, ಅದು ಬದುಕಿನಲ್ಲೇ ಇರಬೇಕು. ಅವ್ರು ಬಿಸ್ನೆಸ್ ಮಾಡ್ತಾ ಇರ್ಬೋದು, ಕೆಲಸ ಮಾಡ್ತಾ ಇರ್ಬೋದು, ಸಹನೆಯಿಂದ ಇದ್ದರೆ ಬದುಕು ಕಟ್ಟಿದಂಗೆ. ಮಕ್ಕಳೆಷ್ಟು ಮದುವೆ ಆಗಿದೆಯಾ?
ಮದುವೆ ಆಗಿದೆ ಸರ್, ಒಬ್ಳು ಮಗಳಿದ್ದಾಳೆ, ಒಬ್ಬ ಮಗ ಇದ್ದಾನೆ.
ಎಷ್ಟು ಮಕ್ಕಳು? ಮಗ ಏನು ಮಾಡ್ತಾನೆ?
ಮಗ ಇಂಜಿನಿಯರ್ ಮಾಡ್ತಾನೆ, ಮಗಳು MBA ಮಾಡಿದ್ದಾಳೆ, ಈಗ ಇದು ಮಾಡ್ತಿದ್ದಾಳೆ.
ನೋಡಿ ಸ್ನೇಹಿತರೆ, ಇವ್ರು ಮಾತ್ರ ಟೀ ಹೋಟ್ಲು ಇಟ್ಬಿಟ್ಟು ಇಲ್ಲಿ ಜನಕ್ಕೆಲ್ಲ 4 ಗಂಟೆಯಿಂದ ಟೀ ಕೊಟ್ಬಿಟ್ಟು ಮಗನ ಮಾತ್ರ ಇಂಜಿನಿಯರ್ ಮಾಡ್ಬಿಟ್ರಿ ನೀವು.
ಏನೋ ಅವ್ನು ಓದ್ತಾನಿಲ್ಲ ಸರ್, ಓದಲಿ ಅಂದ್ಬಿಟ್ಟು.
ಹಾಂ, ಈಗ ನಿಮಗೆ ಸಾಕಾಯ್ತು ಲಾಸ್ಟಾ?
ಇಲ್ಲ ಏನಿಲ್ಲ, ತಮ್ಮ ಅಕ್ಕನ ಮಕ್ಳಿದ್ದಾರೆ, ನಮ್ಮ ಅಕ್ಕನ ಮಕ್ಳು ಬೆಳೆಸ್ಕೊಂಡೋಯ್ತಾರೆ ಆ ಥರ.
ಹಾಂ ಹಾಂ ಹಾಂ
ನಮಗೇನಿಲ್ಲ, ನಮ್ಮ ಅಕ್ಕನ ಮಕ್ಳು ಇದ್ದಾರಲ್ಲ, ನಮ್ಮ ಕೈಲಿ ಆಗಲ್ಲ, ನಮ್ಮ ಅಕ್ಕನ ಮಕ್ಳು ಬೆಳೆಸ್ಕೊ ಹೋಯ್ತಾರಲ್ಲ, ಅವ್ರು ರೆಡಿ ಮಾಡಿದ್ದೀವಿ.
ಹಾಂ,
ಹಾಂ, ಇಬ್ಬರು ಇದ್ದಾರೆ.
ಅವ್ರನ್ನ ಬಿಟ್ಬಿಡ್ತೀರ ಮುಂದಕ್ಕೆ. ಇನ್ನೂ ಎಷ್ಟು ವರ್ಷ ಮಾಡ್ಬೇಕು? ನನ್ನ ಕೈಯಲ್ಲಿ ಇನ್ನೂ ಎಷ್ಟು ವರ್ಷ ಶಕ್ತಿ ಇದೆ ಅಂತ ಅಂದ್ಕೊಂಡಿದ್ದಾರೆ.
ನಮ್ಮ ಕೈಲಿ ನಮ್ಮ ಕೈಲಿ ಶಕ್ತಿ ಇರೋ ಗಂಟನೂ ಮಾಡ್ತೀವಿ ಸರ್, ಶಕ್ತಿ ಇರೋ ಗಂಟನೂ ಮಾಡ್ತೀವಿ.
ಹೌದಾ? ಹೌದಾ?
ಹಾಂ ಸರ್, ನಾವು ನಮಗೇನೋ ಒಂದು, ನೀವು ಎಲ್ಲಾರ ಮನೆ ಕಡೆ ಯಾವ ಏರಿಯಾದಲ್ಲಾರ ಮನೆ ಕಡೆ ನಮ್ಗೆ 3 ಗಂಟೆ ರಾತ್ರಿ ಎಚ್ಚರ ಆಗಿರ್ತದೆ.
ಯಾಕೆ ಅಂಗಡಿ ಬರ್ಬೇಕಲ್ಲ?
3 ನಮ್ಗೆ ಇದು ಅದು ಆ ಥರ ಎಲ್ಲಾರ ಮನೆಗಿದ್ರು ಅಷ್ಟೇ.
ಹ್ಞೂ, ನಿಮ್ಗೆಲ್ಲೂ ಇರೋಕ್ಕಾಗಲ್ಲ ಅಲ್ವಾ?
3 ಮಕ್ಕಳು ಹಾಂ ಎಲ್ಲೂ ಇರೋಕ್ಕಾಗಲ್ಲ, ಏನೋ ಬಂದು ಬಿಡಬೇಕು.
ಮಂಡ್ಯ ಬಿಟ್ಟು ಎಲ್ಲೂ ಇರೋಕ್ಕಾಗಲ್ಲ, ಬಂದ್ಬಿಡ್ಬೇಕು ಇಲ್ಲಿಗೆ. ಹಾಂ, ಎಷ್ಟೊತ್ತೊಂದು ರಾತ್ರಿ ಬಂದ್ಬಿಡ್ಬೇಕಾ?
ಹಾಂ ಬಂದುಬಿಡ್ಬೇಕು. ಏನೋ ಒಂದು ಹೋಗಿರ್ತೀವಿ ಎಲ್ಲರೂ, ಏನಾರು ಇದ್ದಾಗ ಎಲ್ಲಾರು ಮನಿಕೊಂಡ್ರು ಅಷ್ಟೇ.
ಹಾಂ ಹಾಂ ಹಾಂ
3:30 3:45 4 ಗಂಟೆಗೆಲ್ಲ ಎಚ್ಚರ ಆಗ್ಬಿಡ್ತದೆ. ಒಂದು ಏನೋ ಒಂದು ಅದು ಇದು ಮಾಡ್ಬಿಟ್ಟಿದ್ದೀವಿ, ಅದು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ಅದನ್ನು.
ಹಾಂ. ಈಗ ಇಲ್ಲಿ ಈಗ ನಾನು ನೋಡ್ದಂಗೆ ನೂರಾರು ಜನ ಇದ್ದಾರೆ, ಎಲ್ಲರೂ ಒಂದೇ ಥರ ಇಲ್ಲ. ಬರ್ತಾನೆ, ಇದೇನು ಟೀ ಹಿಂಗೆ ಮಾಡಿದ್ಯಾ ಅಂತ ನೊಬ್ಬ ಯಾರು ಒಂದಿಲ್ಲ ಇಲ್ಲಿವರೆಗೆ.
ಹಾಂ, ಯಾರು ಏನಂದಿಲ್ಲ ಸರ್, ಎಲ್ಲ ಥರದ ಕ್ವಾಲಿಟಿ ಯಾರು ಏನಲ್ಲ.
ಬೈಯಲ್ವ ಯಾರುವೆ?
ಬೇಕಾದ್ರೆ ಸ್ನೇಹಿತರುಗಳಾದ್ರೆ ನಮ್ಗೆ ಇದ್ರೊಳಗೆ ಕೇಳ್ಕೊಳ್ಳಿ.
ಯಾವ ಕಸ್ಟಮರ್? ಇವರೆಲ್ಲ 4 ಜನ ಸ್ನೇಹಿತರಿದ್ದಾರೆ.
ಅಲ್ಲಲ್ಲ,
ಯಾರು?
ಬೇರೆಯವ್ರು ಬಂದರು ಅದೇ ಯಾವ ಥರ ಮಾಡ್ಬೇಕು ಅವ್ರಿಗೆ ಆ ಥರ ಮಾಡಿಕೊಟ್ಕೊಳ್ಳಿ, ಮಾಡಿಸ್ತೀವಿ.
ಹ್ಞೂ,
ಈಗ ಯಾರಿಗಾರು ಒಬ್ರು ಲೇಸ್ ಸಕ್ಕರೆ ಕಮ್ಮಿ ಬೇಕು ಅಂದ್ರೆ ಅವ್ರಿಗೆ ಸಕ್ಕರೆ ಕಮ್ಮಿ ಮಾಡಬೇಕು ಅಂತ ಹೇಳ್ತೀವಿ. ಸರ್ ನಿಮ್ಗೆ ಏನೋ ಬೇಕು, ಯಾವ ಥರ ಬೇಕು ಆ ಥರ ಕೇಳಿ ಸರ್, ಮಾಡ್ಕೊಡೋದ ಅಂತ ಆ ಥರ ಮಾಡಿ ಮಾಡಿ ಇದು ಮಾಡ್ಕೊಡ್ತೀವಿ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ.
ಹೌದಾ?
ಹಾಂ,
ಯಾರು ಬಂದು ಕಂಪ್ಲೇಂಟ್ ಹೇಳೋದು ಚೆನ್ನಾಗಿ ಮಾಡಿಲ್ಲ ಅನ್ನೋದು
ಅಲ್ಲಿ ಇದ್ದೇ ಇರುತ್ತೆ ಸರ್, ಅದು ಇದ್ದೇ ಇರುತ್ತೆ.
ಇದೇ ಇರುತ್ತಾ?
ಏನು
ಅವ್ರನ್ನ ಹೆಂಗೆ ಮಾತಾಡಿಸ್ತೀರಾ ನೀವು?
ಮಾಡೋಕ್ಕಾಗಲ್ಲ. ಅವ್ರು ಏನು ನೋಡಪ್ಪ ಈ ಥರ ಐತೆ ಆರಾಮ, ಏನು ಅದು ಸರಿ ಇಲ್ಲ ಅಂದರೆ ಕೂತ್ಕೊಳ್ಳಿ ಮಾಡ್ಕೊಡೋದ ಕೂತ್ಕೊಳ್ಳಿ ಅಂತೀವಿ ಹೊರತು ಇನ್ನೇನಿಲ್ಲ.
ಹಾಂ, ಈಗ ಬಂದ, ಏಯ್ ಟೀ ಚೆನ್ನಾಗಿಲ್ಲ ಕಣೆ ಇದೆ ಅಂದರೆ ಬೇರೆ ಟೀ ಮಾಡ್ಕೊಡ್ತೀರಾ?
ಹಾಂ ಕೂತ್ಕೊಳ್ಳಿ ಮಾಡ್ಕೊಡೋದ, ಏನು ಮಾಡ್ತಾ ಇರ್ತಾರೆ, ಫ್ರೆಶ್ಶಾಗಿ ಮಾಡ್ಕೊಡ್ತಾ ಇರ್ತೀವಿ ಅಷ್ಟೇ.
ಹ್ಞೂ. ಇಲ್ಲಿಗೆ ಈಗ ನಾನು ನೋಡ್ದಂಗೆ ಈ ಸಿಗ್ನಲ್ ವಿಪರೀತ ಜನ ಜನ ನಿಲ್ಕೊಳ್ಳೋದೆ. ಬರೀ ಜನ ಮಾತ್ರ ಬರ್ತಾರೋ VIPಗಳು ಬರ್ತಾರೋ?
ಬರ್ತಾ ಇರ್ತಾರೆ ಸರ್, VIPಗಳು ಬರ್ತಾ ಇರ್ತಾರೆ.
ಯಾರು ಬರ್ತಾರೆ VIP?
ನಮ್ಮ ಮಹಾರಾಜರು ಬಂದಿದ್ರು ಈಗ ಮೊನ್ನೆ ಮೊನ್ನೆ, ಎಲ್ಲರೂ ಬರ್ತಾ ಇರ್ತಾರೆ.
ಹಾಂ,
ನಮ್ಮ ಸತ್ಯಣ್ಣವರು ಕರ್ಕೊ ಬರ್ತಾ ಇರ್ತಾರೆ, ಇವರೆಲ್ಲರೂ ಲೀಡ್ರುಗಳು ಎಲ್ಲ ಥರದ್ದು ಎಲ್ಲ ಲೀಡ್ರುಗಳು ಎಲ್ಲ ಇವರೆಲ್ಲ ಬರ್ತಾ ಇರ್ತಾರೆ.
ಹ್ಞೂ,
ಅವ್ರಿಗೆ ಯಾವ್ಯಾವ ಥರ ಬೇಕು ಅಂದರೆ ಯಾವ ಥರ ಮಾಡ್ಕೊಡ್ತಾ ಇರ್ತೀವಿ ಸರ್.
ಹೌದಾ?
ಆ ಥರ
ಮಹಾರಾಜರಿಗೆ ಇಲ್ಲಿ ಟೀ ಅಂಗಡಿ ಇದೆ, ಚೆನ್ನಾಗಿ ಮಾಡ್ತಾರೆ, ಹೆಂಗೆ ಗೊತ್ತಾಯ್ತು?
ಇಲ್ಲ ನಮ್ಮ ಇವರು ಫಸ್ಟೇ ಒಂದ್ಸರಿ ಬರ್ತಾರೆ ಅಂತ ಒಂದು ಇನ್ಫಾರ್ಮೇಷನ್ ಇತ್ತು, ಅವಾಗ ಬರಲಿಲ್ಲ ಅವರು.
ಹಾಂ ಹಾಂ
ನೆಕ್ಸ್ಟ್ ಸಲ ಈಗ ಒಂದು ವಾರದಲ್ಲಿ ಎಲ್ಲೋ ಇಲ್ಲಿ ಒಂದು ಫಂಕ್ಷನ್ ಇತ್ತು, ಬಂದರು. ನಮ್ಮ ಸತ್ಯಣ್ಣವ್ರು ಇದ್ದಾರೆ, ಅವ್ರು ಕರ್ಕೊಂಬಂದರು.
ಹ್ಞೂ ಹ್ಞೂ
ಅವ್ರನ್ನ ಕರ್ಕೊಂಬಂದು ಕೂತ್ಕೊಂಡು ಕಾಫಿ ಕುಡ್ಕೊಂಡು ಇದು ಟೀ ಕುಡ್ಕೊಂಡು ಹೋದರು.
ಹ್ಞೂ
ಅವ್ರಿಗೋಸ್ಕರನೇ ಒಂದು ಮಗ್ ಮಾಡಿಸಿದ್ವಿ, ಆ ಟೀ ಮಗ್ ಮಾಡಿಸಿದ್ವಿ ಫಸ್ಟ್ ಸಲ ಬರ್ತಾರೆ ಅಂತ ಅಂದ್ಬಿಟ್ಟು.
ಹಾಂ ಹ್ಞೂ
ಈ ಸಲ ಬಂದ್ವಲ್ಲ, ಆದ್ರಲ್ಲಿ ಇದ್ರಲ್ಲಿ ಕೊಟ್ವಿ. ಅವ್ರು ಏನೋ ಒಂಥರ ಖುಷಿ ಪಟ್ಟರು, ಚೆನ್ನಾಗೈತೆ ಕಣಪ್ಪ ಅಂತ ಇದು ಮಾಡಿ ಹಾಂ ಏನೋ ಒಂದು ಆಶೀರ್ವಾದ ಮಾಡೋ ಇದು ಇಷ್ಟು ಇದಕ್ಕೋಸ್ಕರ, ಇದು ಮಹಾರಾಜರಿಗೋಸ್ಕರ ಮಾಡಿಸಿದ್ವಿ.
ಹ್ಞೂ, ಚೆನ್ನಾಗೈತೆ ಅಂದ್ರ? ಹ್ಞೂ ಹಾಂ.
ಹೋದ ಫಸ್ಟ್ ಸಲ ಬಂದಿವಿ.
ಸ್ನೇಹಿತರೆ ನೋಡಿ, ನಮ್ಮ ಮಂಡ್ಯ ಜನರ ಮಹಾರಾಜರ ಮೇಲಿನ ಅಭಿಮಾನ ಮಾತ್ರ ಎಂದಿಗೂ ಬತ್ತೋದಿಲ್ಲ ಅನ್ನೋದಕ್ಕೆ ಈ ಟೀ ಮಗ್ ಸಾಕ್ಷಿ. ಮಹಾರಾಜರು ಬರ್ತಾರೆ ಮೈಸೂರು ಮಹಾರಾಜರು ಅಂಗಡಿಗೆ ಅಂತ ಗೊತ್ತಾಗಿ ಇವರು ಹೊಸದಾದಂಥ ಮಗ್ಗನ್ನು ಮಾಡಿಸಿ ಅದಕ್ಕೆ ಮಹಾರಾಜರ ಸ್ಟಿಕ್ಕರ್ನೆಲ್ಲ ಹಾಕಿಸಿ ಇವರು ಮಹಾರಾಜರಿಗೆ ಟೀಯನ್ನು ಕೊಟ್ಟು ಇವರು ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ.
ಅಲ್ಲನ್ರಿ? ಈಗ ನೀವು ಹೇಳ್ದಂಗೆ VIPಗಳು ಬರ್ತಾರೆ, ಮಹಾರಾಜರು ಬರ್ತಾರೆ, ಯಾರೋ ಪಾಲಿಟಿಕ್ಸ್ ಅವ್ರು ಬರ್ತಾರೆ, ಅವ್ರೊಬ್ಬರೇ ಬರಲ್ವಲ್ಲ, 100 ಜನ ಬರ್ತಾರೆ.
ಅವಾಗ
100 ಜನನು ಟೀ ಕುಡಿದ್ಬಿಡ್ತಾರೆ. ಯಾವ ಲೆಕ್ಕಕ್ಕೆ ಇಸ್ಕೊತೀರಾ?
ಇಲ್ಲ ಅವ್ರು ಕೊಡ್ತಾರೆ ಸರ್, ಲೀಡ್ರು ಕೊಡ್ತಾರೆ, ಇರ್ತಾರಲ್ಲ ಅವ್ರು ಕೊಡ್ತಾರೆ ಸರ್ ದುಡ್ಡನ್ನ.
ಹಾಂ ಹಾಂ. ನೀವು ಲಾಸು ಪ್ರಾಫಿಟ್ ಯೋಚನೆ ಮಾಡ್ತೀರಾ, ಸುಮ್ಮ ಬೆಳಗ್ಗೆ ಎದ್ದು ಜನಕ್ಕೆ ಸುಮ್ಮ ಟೀ ಕೊಡ್ತಾ ಇರ್ತೀರಾ?
ಆ ಥರ ಏನಿಲ್ಲ ಸರ್, ನಡೀತಾ ಇರ್ತದೆ. ಅದನ್ನು ಜನಗಳಿಗೂ ಕೊಡ್ತಾ ಇರ್ತೀವಿ.
ಹಾಂ ಹ್ಞೂ
ಏನಾದ್ರೆ ನಮ್ಮ ಕ್ವಾಲಿಟಿ ಏನು ಇದು ಮಾಡೋಕ್ಕೋಗಲ್ಲ, ಲಾಸ್ ಆಗಲಿ ಏನಾರು ಆಗಲಿ ಕ್ವಾಲಿಟಿ ಕ್ವಾಂಟಿಟಿ ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕೋಗಲ್ಲ.
ಹಾಂ
ಅವತ್ತೇನು ಆಗ್ತಿದ್ವೋ ಇವತ್ತು ಇದೆ, ಇವತ್ತೆಲ್ಲ 1 to double ಆಗೈತೆ.
ಹಾಂ.
ನಾವೇನು ತೊಗೊಳ್ತಿದ್ದೋ ಎಲ್ಲ ಟೀ ಪುಡಿ ಅವೆಲ್ಲ 1 to double ಆಗೈತೆ. ಇವತ್ತು ಇದು ಮಾಡ್ಕೋತಾ ಇಲ್ಲ, ಅದನ್ನೇ ಮಾಡ್ತಾಯಿದ್ದೀವಿ, ಅದನ್ನೇ ಇದು ಮಾಡ್ತಾಯಿದ್ದೀವಿ.
ಈಗ ಎಷ್ಟು ಅಂದರೆ ಟೀಗೆ ಒಂದು?
15 ರೂಪಾಯಿ, 10 ರೂಪಾಯಿ ಇತ್ತು.
ಮುಂಚೆ ಎಷ್ಟಿತ್ತು? ಎಷ್ಟು ವರ್ಷ 10 ರೂಪಾಯಿಗೆ ನಡೆಸಿದ್ರಿ?
10 ರೂಪಾಯಿಗೆ ಒಂದು ಇಲ್ಲಾಂದ್ರೂ ಒಂದು 10 ವರ್ಷ ಮಾಡಿದ್ವಿ ಅದನ್ನು 10 ರೂಪಾಯಿ.
10 ವರ್ಷ 10 ರೂಪಾಯಿನಾಯ್ತಾ?
ಹಾಂ, ಅದ್ರ ಮುಂಚೆ 8 ರೂಪಾಯಿ, 6 ರೂಪಾಯಿ, 5 ರೂಪಾಯಿ ಎಲ್ಲ ಇತ್ತು.
ಅದಕ್ಕೂ ಮುಂಚೆ? ಈಗ ಮಾಡಿ ಎಷ್ಟು ವರ್ಷ ಆಯಿತು? 15 ರೂಪಾಯಿ ಮಾಡಿ.
ಈಗೇನು ಒಂದು ವರ್ಷ ಆಯ್ತು ಅಷ್ಟೇ ಮಾಡಿದೆ, ಒಂದು ವರ್ಷ ಆಯಿತು.
ಹಾಂ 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 ಹ್ಞೂ
ಟೀ ಪುಡಿ ಎಲ್ಲ ಜಾಸ್ತಿ ಆಯಿತು. ಇವೆಲ್ಲ ಕೋತಾಸ್ ಕಾಫಿ ಪುಡಿ ನಾವು ಹಾಕೋದು, ಕೋತಾಸ್ ಕಾಫಿ ಪುಡಿ ಮತ್ತು ಕಾಫಿ ಹಾಕೋದು.
ಹ್ಞೂ
ಕೋತಾಸ್ ಕಾಫಿ ಪುಡಿ ಈಗ 920 ರೂಪಾಯಿ.
ಹ್ಞೂ ಹ್ಞೂ.
ಅವಾಗ ಏನು 450 ರೂಪಾಯಿ, 500 ಇಷ್ಟ ಅಷ್ಟೇ ಇತ್ತು.
ಈಗ ಬೆಳಗ್ಗೆ 3:45 ಇಲ್ಲಿ ಬಂದ್ಬಿಟ್ಟು ಸಾಯಂಕಾಲ ಗಂಟೆ ಇಲ್ಲಿ ನಿಂತಿರ, ಮನೆಯವ್ರೇನು ಬೈಯಲ್ವಾ? ಯಾಕೆ ಯಾವನೇ ನೀನು ಮನೆ ಬಿಟ್ಬಿಟ್ಟು ಇಲ್ಲಿ ನಿಂತಿರ್ತೀಯಲ್ಲ ಬೆಳಗಿಂದ ಸಂಜೆ ಗಂಟ ಅಂತ?
ಏನು ಅವರೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟಾರಲ್ಲ ಸರ್, ಅಡ್ಜಸ್ಟ್ ಆಗ್ಬಿಟ್ಟಾರೆ.
ಹಾಂ
ನಮಗೆ ಇಲ್ಲಿಗೆ ಬಂದಾಗ ನಮಗೆ ಇದೇ ಇರಲಿಲ್ಲ, ನಮಗೆ ಯಾವುದೇ ಥರದ ಉತ್ತೇಜನ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ತಾಯಿ ಕಾಪಾಡೋಳಿಲ್ಲ, ನಾವು ಇದು ಸೇವೆ ಮಾಡಬೇಕು.
ಹ್ಞೂ.
ನಾವು ಎಲ್ಲೋದ್ರೂ ಇದೊಂದು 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 ಇದು ಮಡಿಕೊಂಡಿದ್ದೀವಿ ಇದನ್ನು.
ಈಗ ಅವರೆಲ್ಲ ಮೈಸೂರು ದಸರಾ ನೋಡೋಕೆ ಹೋಗ್ಬೇಕು ಅಂದರು, ಎಕ್ಸಿಬಿಷನ್ ನೋಡೋಕೆ ಹೋಗ್ಬೇಕು ಅಂದರು, ಸಿನಿಮಾಗೆ ಹೋಗ್ಬೇಕು ಅಂದರು, ನಿಮ್ಮನ್ನು ಕಾಯ್ಕೊಳ್ಳಲ್ವಾ?
ಅವ್ರು ಹೋಗ್ತಾರೆ, ಅವರು ಮನೆಯವ್ರು ಹೋಗ್ತಾರೆ ಅವರು. ಹಾಂ, ಕಾಯ್ಕೊಳ್ಳೋದಿಲ್ಲ, ಆ ಥರ ಏನಿಲ್ಲ, ಬರಲ್ಲ ಅಂತ ಗೊತ್ತು ನಮ್ಗೆ.
ಗೊತ್ತು ನೀವು ಬರಲ್ಲ ಅಂತ.
ನಾವು ಈ ಥರ ಇದಾಗ್ಬಿಟ್ಟಿದ್ದೀವಿ, ಒರಟಾಗ್ಬಿಟ್ಟಿದ್ದೀವಿ ಅಂತ ಗೊತ್ತು, ಇಲ್ಲಿಗೆ ಅಡಿಟ್ ಆಗ್ಬಿಡಾರೆ ಅಂತ ಅಂದ್ಬಿಟ್ಟು, ಇದಕ್ಕೆ ಅಡಿಟ್ ಆಗ್ಬಿಡಾರೆ ಅಂತ ಗೊತ್ತು ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ನೀವು ಈಗ ಒಬ್ಬ ಹೊಸ್ದಾಗಿ ಬಂದ, ನಾನು ಟೀ ಅಂಗಡಿ ಇಡ್ತೀನಿ ಅಂದ, ಅವ್ನಿಗೇನು ಮೆಸೇಜ್ ಹೇಳ್ತೀರಾ?
ಅದೇನೇ ಹೇಳಿದ್ನಲ್ಲ ಸರ್, ಎಲ್ಲ ಥರದ್ದು ಕಲ್ತಿರ್ಬೇಕು.
ಹ್ಞೂ.
ಇವಾಗ ಒಬ್ಬ ಲೋಟ ತೊಳೆಯೋಕೆ ಬರೋದಿಲ್ಲ ಅಂದ್ರೆ, ಲೋಟ ಎತ್ತಕ್ಕೆ ಬರೋದಿಲ್ಲ ಅಂದ್ರೆ ಕಲ್ತಿರ್ಬೇಕು. ಯಾಕೆಂದರೆ ನಾವೆಲ್ಲ ಲೋಟ ತೊಳೆದು ಲೋಟ ಎತ್ತಿ ಎಲ್ಲ ಮಾಡಿ ನೀರೆಲ್ಲ ತುಂಬಿ ಎಲ್ಲ ಬಂದು ಈ ಲೆಕ್ಕಕ್ಕೆ ಬಂದಿರೋದು. ಅದೆಲ್ಲ ಕಲ್ತಿದ್ರೆ ಅದು ಮಾಡಬೇಕು.
ನೀವು ಈ ಥರ ಟೀ ಮಾಡಿ ನೋಡಿ ಎಲ್ಲರೂ ಚೆನ್ನಾಗೈತೆ ಚಂದ್ರು ಅಂತ ಹೊಗಳ್ತಾರಲ್ಲ, ಆ ಲೆವೆಲ್ಗೆ ಬರೋಕ್ಕೆ ಎಷ್ಟು ವರ್ಷ ತಗೊಂಡ್ರಿ?
ನಾವೆಲ್ಲ ಹೇಳಿದ್ವಲ್ಲ ಸರ್, 25 ವರ್ಷ ಆಯ್ತು ವಹಿಸ್ಕೊಂಡು.
ಹ್ಞೂ
ನಮ್ಮ ಸ್ನೇಹಿತರು ಹೇಳಿದ್ನಲ್ಲ, ನಮ್ಗೆ ಕೊಟ್ಟರೆ ಅವರು ಮಾಡ್ತಾಯಿದ್ರು, ಅವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವರಿಂದ ನಾವು ಕಲ್ತ್ವಿ, ನಾವು ಎಲ್ಲ ಇದು ಮಾಡ್ಕೊಂಡೇ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೊಟ್ಟಿದ್ದು ಅದನ್ನು ನಾವು ಅಯ್ಯೋ ಅದನ್ನು ತೊಗೊಂಡು ಅದನ್ನು ಇದ್ರೊಳಗೆ ಬಂದ್ವಿ ಅದನ್ನು.
ಹ್ಞೂ.
ಹಾಂ,
ಆವಾಗ ಯಾವತ್ತು ನಿಮಗೆ ಬೇಡಪ್ಪ ಇದು ನನಗೆ ಬೇಡವೇ ಬೇಡ, ಬೇರೆ ಕೆಲ್ಸಕ್ಕೆ ಹೋಗ್ಬೇಡ, ನೀ ಯಾವನಿಗೆ ಬೇಕು ಬೇಡ ಅನ್ಸ್ಲಿಲ್ವಾ?
ಅನ್ನಿಸಿದ್ರೆ ನಮ್ಗೆ ಬೇಕಲ್ಲ ಸರ್, ಜೀವನಕ್ಕಾದ್ರೂ ಬೇಕಲ್ಲ ಇದು ನಮಗೆ.
ಹ್ಞೂ
ನಾವು ಏನು ಕಾಪಾಡಿದ್ದು ನಮಗೆ ಅವತ್ತು ತೊಗೊಂಡಾಗ ನಮಗೆ ತಿನ್ನೋಕ್ಕೇನು ಇರಲಿಲ್ಲ ನಮಗೆ ಅವತ್ತು.
ಹ್ಞೂ
ಅವತ್ತು ನಾವು ಝೀರೋ, ಅವತ್ತು ನಾವು ಇದನ್ನು ನಾವು ಇಲ್ಲಿ ಇದು ಬಂದಾಗ ನಾವು ಝೀರೋ ಅವತ್ತು. ಅಯ್ಯೋ ಅದನ್ನು ನಮ್ಗೆ ಕಾಪಾಡೈತಲ್ಲ, ನಾವು ಇವತ್ತು ಇದನ್ನು ಕಾಪಾಡ್ತೈತೆ ಅಂದರೆ ಭಾರಿ ಕಷ್ಟ ಆಗ್ಬಿಡ್ತಿದ್ದಲ್ಲ, ತಿನ್ನೋ ಅನ್ನಕ್ಕೆ ಬೆಲೆ ಕೊಡ್ತಾ ಇದ್ದಂಗೆ ಆಗೋಗ್ಬಿಡ್ತಿದ್ದೆ ನಾವು. ನಾವು ಇಲ್ಲಿಗೆ ಬಂದಾಗ ಝೀರೋ ಸರ್, ಏನಾರ ತಿಳ್ಕೊಳ್ಳಿ, ಇಲ್ಲಿಗೆ ಬಂದಾಗ ನಾನು ಝೀರೋ.
ಹ್ಞೂ.
ನಾನು ಝೀರೋನ ಇಲ್ಲಿ ಬಂದಾಗ ನಾವು ಇದಕ್ಕೆ ಇದು ಬಂದಮೇಲೆ ನಾವೆಲ್ಲ ಅಣ್ಣ ತಮ್ಮದಿರು 3 ಜನ ಎಲ್ಲರೂ ಇದಾಗಿದ್ವಿ, ಎಲ್ಲ ಇದು ಮಾಡ್ಕೊಂಡು ವ್ಯವಹಾರಗಳು ಮಾಡಿದ್ವಿ, ಎಲ್ಲ ಇದು ಮಾಡಿದ್ವಿ.
ಹ್ಞೂ ಹ್ಞೂ
ಇವತ್ತೇನೋ ಒಂದು 4 ಜನ ಗುರುತಿಸ್ತಾರೆ ಅಂದರೆ ಈ ತಾಯಿಯಿಂದನೇ ಗುರ್ತಿರ್ತಾರೆ.
ಹ್ಞೂ
ನಾವೇನು ನಮ್ಮಿಂದ ಏನು ನಮ್ಮ ಅಪ್ಪ ನಮ್ಮ ಇದರಿಂದ ಏನು ನಮ್ಗೆ ಗುರ್ತ, ನಾವೇನು ಇಲ್ಲಿ ಮಾಡ್ತಾ ಇದೀವಿ ವ್ಯವಹಾರ, ಅದರಿಂದ ಗುರ್ತು ಇದು ಮಾಡೋದು ಹೊರತು ಇನ್ನೇನಿಲ್ಲ ಸರ್.
ನೀವೆಲ್ಲಿ ಹುಟ್ಟಿ ಬೆಳೆದಿದ್ದು?
ನಾವು ಮಂಡ್ಯನೇ ಸರ್.
ಮಂಡ್ಯ ಟೌನೇನಾ?
ಹಾಂ ಹಾಂ, ನಮ್ಮ ತಂದೆ ತಾಯಿ ಆನೆಕೆರೆ ಬೀದಿಲಿ ಹುಟ್ಟಿದ್ದು.
ನಿಮ್ಮ ತಂದೆ ತಾಯಿ ಅವರು ಇಲ್ಲೇನೆ?
ಹಾಂ, ಎಲ್ಲ ಇಲ್ಲ
ಹ್ಞೂ. ಈಗ ಕೊನೆಯದಾಗಿ ನಿಮ್ಮ ಟೀ ಕುಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಮಂಡ್ಯದವ್ರಿಗೆ ಅಥವಾ ಈ ನಮ್ಮ ದೂರದರ್ಶನದ Chandana ದ ಈ ಕಾರ್ಯಕ್ರಮದ ವೀಕ್ಷಕರಿಗೆ ಏನು ಮೆಸೇಜ್ ಹೇಳ್ತೀರಾ?
ಸರ್. ನೀವು ಏನೇ ಕೆಲಸ ಮಾಡಿದ್ರು ಪ್ರೀತಿಯಿಂದ ಮಾಡಿದ್ರೆ ಏನೋ ಒಂದು ಒಳ್ಳೇದಾಗುತ್ತೆ. ಕಾಟಾಚಾರಕ್ಕೆ ಮಾಡಿದ್ರೆ ಅದು ಹದ್ಗೆಟ್ಟೋಗ್ಬಿಡುತ್ತೆ. ಏನೋ ಒಂದು ನಾವು ಒಂದು ಪ್ರೀತಿಯಿಂದ ಮಾಡಿದ್ರೆ 4 ಜನ ಬರ್ತಾರೆ, 4 ಜನ ಇದು ಮಾಡ್ತಾರೆ. ನಾವು ಒಂದು ಏನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಒಂದು ಒಳ್ಳೇದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾವು ರಾಯರು ನಂಬಿದ್ದೀವಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ಚಂದ್ರು ಅವರು ಪ್ಯಾಷನೇಟಾಗಿ ಅವ್ರು ಮಾಡ್ತಾ ಇರೋದೊಂದು ಟೀ ಇರೋದು, ಕಾಫಿ ಇರೋದು, ಪ್ಯಾಷನೇಟಾಗಿ ಮಾಡ್ತಾ ಇದ್ದಾರೆ, ಅವರ ಹೃದಯದಿಂದ ಮಾಡ್ತಾ ಇದ್ದಾರೆ. ಈ ಕೆಲಸವನ್ನು ಅವರು ಪ್ರೀತಿಸ್ತಾರೆ. ಅವ್ರು ಏನು ನಿಮ್ಗೆ ಮೆಸೇಜ್ ಕೊಟ್ಟರು, ನೀವೇನೇ ಕೆಲಸ ಮಾಡಿ, ಅದು ಒಂದು ಟೀ ಮಾಡೋದಿರ್ಬೋದು, ಒಂದು ಡಿಸೈನಿಂಗ್ ಕೋಡಿಂಗ್ ಮಾಡೋದಿರ್ಬೋದು, ಅದನ್ನು ನಿಮ್ಮ ಹೃದಯ ತುಂಬಿ ಮಾಡಿದ್ರೆ ಅದರಲ್ಲಿ ಯಶಸ್ಸು ಖಚಿತವಾದದ್ದು. ಇದು ನಮ್ಮ ಮಂಡ್ಯದ ಟೀ ಅಂಗಡಿಯ ಚಂದ್ರು ಅವರ ಮೆಸೇಜು. ಚಂದ್ರು ಅವರೇ, ನಿಮಗೆ, ನಿಮ್ಮ ಅಣ್ಣ ತಮ್ಮದಿರಿಗೆ, ನಿಮ್ಮ ಅಕ್ಕನ ಮಕ್ಕಳಿಗೆ, ನಿಮ್ಮ ಟೀ ಕುಡಿಯೋ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಆಯುಸ್ ಕೊಡಲಿ, ಆರೋಗ್ಯ ಕೊಡಲಿ, ನಿಮಗೆ ಐಶ್ವರ್ಯ ಕೊಡಲಿ, ಸಂಪತ್ತು ಕೊಡಲಿ, ನೆಮ್ಮದಿ ಕೊಡಲಿ.
ಎಲ್ಲರಿಗೂ ಒಳ್ಳೇದಾಗಲಿ ಸರ್.
ಇನ್ನೂ ನೀವು ಹೆಲ್ತಿಯಾಗಿ ಆರೋಗ್ಯಕರವಾಗಿ ಬಂದವ್ರಿಗೆ ಇನ್ನೂ ನೂರಾರು ಸಾವಿರಾರು ಟೀಯನ್ನು ಮಾಡಿಕೊಡ್ತಾ ಇರಿ. ಎಲ್ರೂ ಚೆನ್ನಾಗಿಟ್ಟಿರಿ, ನೀವು ಚೆನ್ನಾಗಿರಿ. ನಮಸ್ಕಾರ.
ಒಳ್ಳೇದಾಗಲಿ, ಒಳ್ಳೇದು. ನೀವು ಬಂದಿದ್ದು ನಮ್ಗೆ ತುಂಬ ಸಂತೋಷ ಆಯಿತು, ಒಂದು ಒಳ್ಳೆ ಉದ್ದೇಶ ಆಯ್ತು ಸರ್.
ಹ್ಞೂ ಹಾಂ ಹಾಂ
ಎಲ್ಲರಿಗೂ ಒಳ್ಳೇದಾಗಲಿ ಸರ್. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಸರ್.
ಹಾಂ ಆಗಲಿ ಆಗಲಿ.
ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹಾಂ. ನೋಡಿದ್ರಲ್ಲ ಸ್ನೇಹಿತರೆ, ಚಂದ್ರು, ನಿತಿನ್ ಮತ್ತು ಸೋದರರು ಎಷ್ಟು ಉತ್ಸಾಹದಿಂದ ಒಂದು ಟೀ ಮಾಡೋದಿರ್ಬೋದು, ಎಷ್ಟು ಉತ್ಸಾಹದಿಂದ ಪ್ಯಾಷನೇಟ್ ಆಗಿ ಎಲ್ರಿಗೂ ಇದನ್ನು ಹಂಚ್ತಾ ಇದ್ದಾರೆ. ಅವರು ಟೀಯನ್ನು ಮಾತ್ರ ಕೊಡ್ತಾ ಇಲ್ಲ, ತಮ್ಮ ಎದೆಯಾಳದ ಪ್ರೀತಿಯನ್ನು ಕೊಡ್ತಾ ಇದ್ದಾರೆ. ಸೆರೆಂಬಿ ಅವರು ಹೇಳಿದ್ದೊಂದು ಮಾತನ್ನು ನಾನು ಇವತ್ತು ಈ ಮಂಡ್ಯದ ನೆಲದಲ್ಲಿ ಜ್ಞಾಪಿಸ್ಕೋಬೇಕು. ಸೆರೆಂಬಿ ಅವರು ಒಂದೇ ಒಂದು ಮಾತು ಹೇಳಿದ್ರು, ನೀನು ಮಾಡೋ ಕೆಲಸ ಒಂದು ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮನ್ನು ಕಸ ಗುಡಿಸೋದಾಗಿರ್ಬೋದು. ನೀನು ಮಾಡೋವಂಥ ಕೆಲಸ ಒಂದು ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ನ ಕಸ ಗುಡಿಸೋದಾಗಿರ್ಬೋದು. ಆದರೆ ಅದನ್ನು ನೀನು ಎಷ್ಟು ಪ್ರೀತಿಯಿಂದ ಮಾಡಬೇಕು ಅಂದರೆ, ನೀನು ಕಸ ಗುಡಿಸೋ ಪ್ಲ್ಯಾಟ್ಫಾರ್ಮು ಜಗತ್ತಿನ ಅತ್ಯಂತ ಶುದ್ಧವಾದ ಪ್ಲ್ಯಾಟ್ಫಾರ್ಮ್ ಆಗಿರಬೇಕು.
ನೋಡಿ, ಇದನ್ನು ನಾವು ಸರ್ ಎಂ ವಿ ಅವ್ರು ಹೇಳಿದ್ದನ್ನು ಚಂದ್ರು ಅವ್ರ ಹತ್ರ, ನಿತಿನ್ ಅವರ ಕೆಲಸ ಕಾರ್ಯದಲ್ಲಿ ನಾವು ಕಾಣ್ಬೋದು. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ. ಕಾರ್ಯಕ್ರಮ ನೋಡ್ತಾ ಇರಿ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ನಿಮಗಾಗಿ ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆಗೆ, ಮರುಪ್ರಸಾರ ಭಾನುವಾರ 12ಕ್ಕೆ ನಿಮ್ಮ Chandana ಟಿವಿಯಲ್ಲಿ ಬರ್ತಾ ಇರುತ್ತೆ. ನೋಡಿ, ಕಮೆಂಟ್ ಮಾಡಿ, ಮೇಲ್ ಮಾಡಿ. ನಿಮ್ಮ ಮೆಚ್ಚುಗೆ ನಮಗೆ ಸ್ಫೂರ್ತಿ. ಈಗ ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ. ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.